ಹಾಯ್ ಅನುಪಮ, ಏನು ಮಾಡ್ತಾ ಇದೀಯಾ?
ಕ್ರೀಮ್ಸ್ ಆರ್ಡರ್ಸ್ ಎಲ್ಲ ಬಂದಿತ್ತಲ್ಲ, ಅದೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ.
ಹ್ಞೂ, ಎಲ್ಲ ಇವತ್ತು ಪ್ಯಾಕ್ ಮಾಡ್ತಾ.
ಟೂ ಡೇಸ್ ಪೆಂಡಿಂಗ್ ಆಗೋಗ್ಬಿಟ್ಟಿತ್ತು, ಅಂದರೆ ಸ್ಯಾಟರ್ಡೆ ಸಂಡೇ. ಸೊ ಅದ್ರದ್ದು ವಿಡಿಯೋ ಅಂದರೆ ಪ್ಯಾಕಿಂಗ್ ನಾವು ಮಾಡಿರಲಿಲ್ಲ. ಸೊ ಅದಕ್ಕಾಗಿ ಇವಾಗ ಪ್ಯಾಕ್ ಮಾಡ್ತಾ ಇದ್ದೀವಿ.
ಓಕೆ.
ಸ್ಟಾಕ್ ಎಲ್ಲಾದ್ರದ್ದು ಬಂದಿದೆ. ಹೇರ್ ಆಯಿಲು ಇಷ್ಟು ಸ್ಟಾಕ್, ಇವತ್ತಿನ ಆರ್ಡರ್ಸ್ ಎಲ್ಲ ಡಿಸ್ಪ್ಯಾಚ್ ಮಾಡ್ತಾ ಇದ್ದೀವಿ. ಮತ್ತು ಹೊಸದಾಗಿ ಒಂದು ಪ್ರಾಡಕ್ಟ್ ಬಂದಿದೆ, ಲೈಕ್ ಇನ್ಸ್ಟೆಂಟ್ ಗ್ಲೋ ಸ್ಕ್ರಬ್ ಅಂತ ಹೇಳಿ.
ಏನದು?
ಇದು ಒಂದು ಪ್ರಾಡಕ್ಟು ಹೊಸದಾಗಿ ಆ್ಯಡ್ ಮಾಡಿದ್ದೀವಿ ನಮ್ಮ ಲಿಸ್ಟಲ್ಲಿ.
ಓಕೆ.
ಸೊ ಇದೇನಪ್ಪ ಅಂದರೆ ನಿಮಗೆ ಸನ್ ಟ್ಯಾನ್ ಆಗಿರುತ್ತೆ, ಲೈಕ್ ಫೇಸೇ ಒಂದು ಕಲರ್ ಇರುತ್ತೆ, ಕತ್ತತ್ರ ಒಂದು ಕಲರ್ ಇರುತ್ತೆ, ಕೈ ಕಾಲು ಒಂದು ಕಲರ್ ಇರುತ್ತೆ. ಸೊ ಟೋಟಲಿ ಸನ್ ಟ್ಯಾನ್ ಆಗಿರುತ್ತೆ. ಅದಕ್ಕಾಗಿ ಸನ್ಸ್ಕ್ರೀನ್ ಯೂಸ್ ಮಾಡದಿದ್ದಾಗ ಸನ್ ಟ್ಯಾನ್ ಆಗಿರುತ್ತಲ್ಲ, ಅದಕ್ಕಾಗಿ ಈ ಸ್ಕ್ರಬ್ಬು. ಇದು ಬಂದು ಸೆವೆಂಟಿ ಫೈವ್ ಗ್ರಾಮ್ಸ್ ಕ್ವಾಂಟಿಟಿ ಇರುತ್ತೆ. ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಸೊ ಇದನ್ನು ನೀವು ಅಪ್ಲೈ ಮಾಡಿ ಚೆನ್ನಾಗಿ ಸ್ಕ್ರಬ್ ಮಾಡಿ, ಒಂದು ಫೈವ್ ಮಿನಿಟ್ಸ್ವರೆಗೂ ಸ್ಕ್ರಬ್ ಮಾಡಿ ಆನಂತರ ವಾಶ್ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ಟೈನಿ ಪಾರ್ಟಿಕಲ್ಸ್ ಇರುತ್ತೆ. ಸೊ ಅದು ನಮ್ಮ ಫೇಸ್ಗಾಗಲಿ ಹ್ಯಾಂಡ್ಸ್ಗಾಗಲಿ ಒಳ್ಳೆ ಮಸಾಜ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಹೊಸ ಪ್ರಾಡಕ್ಟ್ನ ಆ್ಯಡ್ ಮಾಡಿದ್ದೀವಿ. ನಿಮಗೆ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. As usual small cream small cream ಅಂತೂ ಬಲ್ಕ್ ಕ್ವಾಂಟಿಟಿಲಿ ಅವೈಲೇಬಲ್ ಇದೆ, ಬೇಕಾದರೆ ಆರ್ಡರ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಬಂದು five hundred M L hair oil, two fifty M L hair oil. ಯಾಕೆ ಸ್ಟಿಕ್ಕರ್ ಯಾಕೆ ಬಂದಿಲ್ಲ?
ಬರುತ್ತೆ, ಒಂದು ಸ್ವಲ್ಪ ಡಿಲೇ.
ಸ್ಟಿಕ್ಕರ್ ಬರುತ್ತೆ. ಇವತ್ತಾದರೂ ನಾವು ಸ್ಟಿಕ್ಕರ್ ಆ್ಯಡ್ ಮಾಡಿ ಸೆಂಡ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ನಾಳೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಮತ್ತು ನಮ್ಮ ಶಾಪಲ್ಲಿ at present three varieties of soap ಇದೆ. ಮಂಜಿಸ್ಟಾ ಸೋಪ್ ಇದೆ, ಇದು ಬಂದು every every day glow soap ಅಂತ, ಇದು ಹನಿ ಸೋಪು. ಸೊ ಇದು ಬಂದು ಕೇಸರ್ ಸೋಪ್. ಅದು ಬಿಟ್ಟರೆ as usual day and night cream available ಇದೆ. ಅದು ಬಿಟ್ಟರೆ ಇದೊಂದು ಹೊಸ ಎಡಿಷನ್ ಹಿಬಿಸ್ಕಸ್ ಶ್ಯಾಂಪು ಅಂತ ಹೇಳಿ. ಹಾಗೆ ಹೇರ್ ಡೈ ಕೂಡ ಬಂದಿದೆ. Hair dye fruit vinegar hair hair dye ಏನಿದೆ ಅದ್ರ ಡೀಟೇಲ್ ವಿಡಿಯೋ ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ. ಇದು ಬಂದು ಹಿಬಿಸ್ಕಸ್ ಶ್ಯಾಂಪು. ನಿಮಗೆ ಇದರಲ್ಲಿ ಯಾವುದೇ ಪ್ರಾಡಕ್ಟ್ ಬೇಕು ಅಂದರು ಅಥವಾ ಇಲ್ಲಿ ಪ್ಯಾಕ್ ಮಾಡದೇ ಇರೋ ಪ್ರಾಡಕ್ಟ್ಸ್ಗಳದ್ದು ಲಿಸ್ಟ್ ಬೇಕು, ಪ್ರೈಸ್ ಡೀಟೇಲ್ಸ್ ಬೇಕು ಅಂದರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ನಂಬರ್ಗೆ ಮೆಸೇಜ್ ಮಾಡ್ಬೋದು, ಆರ್ಡರ್ ಪ್ಲೇಸ್ ಮಾಡ್ಬೋದು. ಸೊ ಇಲ್ಲಿ ನಾವು ಟೆನ್ ಪರ್ಸೆಂಟ್ ಅಷ್ಟೇ ಆರ್ಡರ್ಸ್ನ ಬುಕ್ ಪ್ಯಾಕ್ ಮಾಡಿದ್ದೀವಿ. ಇನ್ನು ನೋಡಿ ಇಷ್ಟು ಆರ್ಡರ್ಸ್ಗಳು ಪೆಂಡಿಂಗ್ ಇದೆ ಪ್ಯಾಕ್ ಮಾಡೋದು. Thank you so much for support. ನಾನು ಗ್ಯಾಪ್ ಬಿಟ್ಟು ಕಂಟಿನ್ಯೂ ಮಾಡಿದ್ರು ಕೂಡ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅಷ್ಟೇ. Thank you, thank you so much. Keep supporting.
ಹ್ಞೂ, Thank you.